ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿಯೇತರರಿಗೆ ಮಣ್ಣು ನಿರ್ಜೀವ ವಸ್ತುವಿನಂತೆ ಕಂಡರೂ ಕೃಷಿಕರಿಗೆ ಅದು ಜೀವಚೈತನ್ಯ. ಸಾಮಾನ್ಯವಾಗಿ ರೈತರು ಮಣ್ಣನ್ನ ಬಂಗಾರವೆಂದೇ ಪರಿಗಣಿಸುತ್ತಾರೆ. ಕಾರಣ, ಕೃಷಿಗೆ ಮಣ್ಣೇ ಜೀವಾಳ.
ಸಾಮಾನ್ಯವಾಗಿ ಮಣ್ಣಿನ ಮೂಲಕ ಸಸ್ಯಗಳಿಗೆ ನೀರು ಒದಗಿಸುವುದು, ಪೋಷಕಾಂಶಗಳನ್ನು ಒದಗಿಸುವುದು ಹಾಗೂ ಅವುಗಳಿಗೆ ಒಂದು ಏನು ಬೇರಿಗೆ ಆಧಾರವಾಗಿ ಇರುವಂತಹ ಈ ಮಣ್ಣು ಬಹಳ ಮಹತ್ವವಾದುದು. ನಮ್ಮ ರಾಜ್ಯದಲ್ಲಿ ಹಲವಾರು ಬಗೆಯ ಮಣ್ಣುಗಳನ್ನು ನಾವು ನೋಡಬಹುದಾಗಿದೆ. ರಾಜ್ಯದ ಉತ್ತರ ಭಾಗದಲ್ಲಿ ಕಪ್ಪು ಮಣ್ಣು, ದಕ್ಷಿಣ ಭಾಗದಲ್ಲಿ ಕೆಂಪು ಮಣ್ಣು, ಅದು ಮತ್ತು ಈ ಘಟ್ಟ ಪ್ರದೇಶದಲ್ಲಿ ಜಂಬಿಟ್ಟಿಗೆ ಮಣ್ಣನ್ನು ಕೂಡ ನಾವು ಕಾಣಬಹುದಾಗಿದೆ. ಇವುಗಳಿಗೆ ಮುಖ್ಯವಾದ ಕಾರಣ ಅಂತಂದರೆ ಭೂಮಿಯ ಕೆಳಮಟ್ಟದಲ್ಲಿ ಇರುವಂತಹ ವಿವಿಧ ಬಗೆಯ ಬಂಡೆಗಳು, ಶಿಲಾ ವಸ್ತುಗಳು, ಇವುಗಳ ಕಾರಣದಿಂದ ವಿವಿಧ ಬಗೆಯ ಮಣ್ಣುಗಳ ರಚನೆ ಆಗುತ್ತದೆ. ಸಾಮಾನ್ಯವಾಗಿ ಒಂದು ನೇಗಿಲ ಆಳದ ಭೂಮಿಯ ಮಣ್ಣು ಉತ್ಪತ್ತಿ ಆಗಬೇಕಾದರೆ ಹಲವಾರು ವರ್ಷಗಳು ಬೇಕಾಗುತ್ತದೆ. ಆದರೂ ಸಹ ಸುಮಾರು ಒಂದು ಅಂದಾಜಿನ ಪ್ರಕಾರ 300 ವರ್ಷಗಳ ಕಾಲಾವಧಿ ಬೇಕಾಗುತ್ತದೆ ಎಂದು ಕೂಡ ಅಂದಾಜು ಮಾಡಲಾಗಿದೆ. ಆದರೆ ರೈತರ ಒಂದು ಕಾರ್ಯಚಟುವಟಿಕೆಯಿಂದ ಇದನ್ನು ಸುಮಾರು 30 ವರ್ಷಗಳ ಅವಧಿಯಲ್ಲಿ ಈ ಮಣ್ಣಿನ ಉತ್ಪತ್ತಿ ಆಗುತ್ತದೆ ಎಂದು ತಿಳಿದು ಬಂದಿದೆ.
ಹಲವು ವರ್ಷಗಳ ನಿರಂತರ ಕ್ರಿಯೆಯಿಂದ ಉತ್ಪಾದಿತವಾಗುವ ಮಣ್ಣಿನ ಪದರವು ರಭಸದಿಂದ ಬೀಳುವ ಮಳೆ, ವೇಗದ ಗಾಳಿ, ಅವೈಜ್ಞಾನಿಕ ಬೆಳೆ ಪದ್ಧತಿ, ಅರಣ್ಯನಾಶ ಇತ್ಯಾದಿಗಳಿಂದ ಮಣ್ಣು ಸವಕಳಿಯಾಗಿ ಅತ್ಯಮೂಲ್ಯ ಪ್ರಾಕೃತಿಕ ಸಂಪತ್ತು ನೋಡ ನೋಡುತ್ತಲೇ ಕೊಚ್ಚಿ ಹೋಗುತ್ತದೆ.
ಮಣ್ಣಿನ ಸವಕಳಿ ಆಗಬೇಕಾದರೆ ಎರಡು ಪ್ರಮುಖ ಕಾರಣಗಳನ್ನು ನಾವು ನೋಡಬಹುದಾಗಿದೆ. ಮುಖ್ಯವಾಗಿ ಮಳೆಯ ಪ್ರಮಾಣ ಮತ್ತು ಮಳೆಯ ರಭಸ, ಬೀಳುವ ರಭಸ ಬಹಳ ಮುಖ್ಯ ಕಾರಣವಾಗಿದೆ. ಇದು ಒಂದಾದರೆ, ಎರಡನೆಯದಾಗಿ ಉತ್ತರ ಭಾರತದ, ಅದರಲ್ಲೂ ವಿಶೇಷವಾಗಿ ಪಂಜಾಬ್, ಹರಿಯಾಣ, ರಾಜಸ್ಥಾನ ರಾಜ್ಯಗಳಲ್ಲಿ ವೇಗದಿಂದ ಬೀಸುವ ಗಾಳಿಯೂ ಸಹ ಹಲವಾರು ಬಾರಿ ಈ ಮಣ್ಣಿನ ಸವಕಳಿಗೆ ಕಾರಣವಾಗುತ್ತದೆ. ದೇಶದ ದಕ್ಷಿಣ ಭಾಗದ ನಮ್ಮ ರಾಜ್ಯಗಳಲ್ಲಿ ಮಣ್ಣಿನ ಸವಕಳಿ ಬಹುಮುಖ್ಯವಾಗಿ ಮಳೆಯಿಂದ ಆಗುತ್ತದೆ ಎಂದು ಹೇಳಬಹುದಾಗಿದೆ. ಈ ರೀತಿ ಬಿದ್ದ ಮಳೆಯ ಒಂದು ಕಾರಣವಾದರೆ ಭೂಮಿಯ ಇಳಿಜಾರು ಸಹ ಇದಕ್ಕೆ ಕಾರಣವಾಗುತ್ತದೆ. ಅತಿ ಇಳಿಜಾರು ಇದ್ದಂಥ ಪ್ರದೇಶದಲ್ಲಿ ರಭಸದ ಮಳೆಯಿಂದ ಮಣ್ಣಿನ ಸವಕಳಿ ಬಹಳಷ್ಟು ಆಗುತ್ತದೆ. ಎರಡನೆಯದಾಗಿ ಸಸ್ಯ ಹೊದಿಕೆ. ಮಣ್ಣಿನ ಮೇಲ್ಭಾಗದಲ್ಲಿ ಬಹಳಷ್ಟು ಚೆನ್ನಾಗಿ ಸಸ್ಯ ಹೊದಿಕೆ ಇದ್ದಂಥ ಒಂದು ವೇಳೆ ಎಷ್ಟೇ ರಭಸದ ಮಳೆ ಆದರೂ ಸಹ ಈ ಮಣ್ಣಿನ ಸವಕಳಿಯ ಪ್ರಮಾಣ ಕಡಿಮೆ ಇರುತ್ತದೆ. ಉದಾಹರಣೆಗೆ ನಮ್ಮ ಈ ಪಶ್ಚಿಮ ಘಟ್ಟಗಳಲ್ಲಿ ಅಂಥ ಹೆಚ್ಚಿನ ಮಳೆಯಾದರೂ ಸಹ ಈ ಸಸ್ಯ ಶ್ಯಾಮಲೆ ಇರುವುದರಿಂದ ಆ ಮಣ್ಣಿನ ಸವಕಳಿ ಬಹಳಷ್ಟು ಕಡಿಮೆ ಪ್ರಮಾಣ ನಮ್ಮ ರಾಜ್ಯದ ಪೂರ್ವ ಭಾಗದ ಪ್ರದೇಶಗಳಿಗೆ ಹೋಲಿಸಿ ನೋಡಿದಾಗ ಕಡಿಮೆ ಎಂದು ಹೇಳಬಹುದಾಗಿದೆ. ಇದರ ಜೊತೆಗೆ ನಾವೇನು ರೈತರು ಮಾಡುವಂಥ ಬೇಸಾಯ ಕ್ರಮಗಳು ಏನಿರ್ತವೆ ಅವು ಕೂಡ ಕೆಲವು ಬಾರಿ ಈ ಮಣ್ಣಿನ ಸವಕಳಿಗೆ ಕಾರಣವಾಗುತ್ತವೆ. ಮಣ್ಣಿನ ಸವಕಳಿಯಿಂದ ಮಣ್ಣಿನ ಮೇಲ್ಭಾಗ ಏನಿರುತ್ತದೆ, ಬಹಳ ಫಲವತ್ತಾದ ಮೇಲ್ಭಾಗ ಅದು ಹರಿದು ಹೋಗುತ್ತದೆ, ಕೊಚ್ಚಿ ಹೋಗುತ್ತದೆ. ಈ ರೀತಿ ಕೊಚ್ಚಿ ಹೋಗುವುದರಿಂದ ಒಂದು ಅಂದಾಜಿನ ಪ್ರಕಾರ ನಮ್ಮ ರಾಷ್ಟ್ರದಲ್ಲಿ ಸುಮಾರು 5400 ದಶಲಕ್ಷ ಟನ್ಗಳಷ್ಟು ಮಣ್ಣು ಪ್ರತಿ ವರ್ಷ ಕೊಚ್ಚಿ ಹೋಗುತ್ತದೆ ಎನ್ನುವ ಒಂದು ಅಂದಾಜು ಸಹ ಮಾಡಲಾಗಿದೆ. ಅಂದರೆ ಸರಾಸರಿ ಪ್ರತಿ ಹೆಕ್ಟೇರ್ ಪ್ರದೇಶದಲ್ಲೂ ಪ್ರತಿ ವರ್ಷ ಸುಮಾರು 12 ಟನ್ ಮಣ್ಣಿನ ಸವಕಳಿ ಆಗುತ್ತದೆ ಎಂದು ಅಂದಾಜು ಮಾಡಲಾಗಿದೆ. ಈ ರೀತಿ ಮಣ್ಣಿನ ಸವಕಳಿಯ ಜೊತೆಗೆ ಫಲವತ್ತಾದ ಪೋಷಕಾಂಶಗಳಾದ ಸಾರಜನಕ, ರಂಜಕ ಮತ್ತು ಪೊಟ್ಯಾಸ್ ಅಂಶಗಳು ಕೂಡ ಸುಮಾರು 5.4ರಿಂದ 8.4ರಷ್ಟು ದಶಲಕ್ಷ ಟನ್ಗಳಷ್ಟು ಈ ಪೋಷಕಾಂಶಗಳು ಸಹ ಈ ಮಣ್ಣಿನ ಮೂಲಕ ಕೊಚ್ಚಿ ಹೋಗುತ್ತದೆ ಎಂದು ಕೂಡ ಅಂದಾಜು ಮಾಡಲಾಗಿದೆ. ಇದರ ಜೊತೆಗೆ ಇನ್ನೊಂದು ಅನಾನುಕೂಲ ಈ ಮಣ್ಣಿನ ಸವಕಳಿ ಎಂದರೆ ಈ ಕೊಚ್ಚಿ ಹೋದಂಥ ಮಣ್ಣು ಕೆರೆಕಟ್ಟೆಗಳಲ್ಲಿ ತುಂಬಿಕೊಂಡು ಅದರ ಒಂದು ಪರಿಣಾಮಕಾರಿಯಾದಂಥ ಒಂದು ಏನಿದಿರ್ತದೆ ಅದನ್ನು ಪರಿಣಾಮಕಾರಿ ಒಂದು ಇದನ್ನು ಕೂಡ ತಪ್ಪಿಸ್ತದೆ. ಇದರ ಜೊತೆಗೆ ಆ ಕೆರೆಕಟ್ಟೆಗಳಲ್ಲಿ ನೀರಿನ ಗುಣಮಟ್ಟ ಕೂಡ ಕಡಿಮೆ ಆಗುವ ಸಾಧ್ಯತೆ ಇರ್ತದೆ. ಆದ್ದರಿಂದ ಈ ಮಣ್ಣಿನ ಸವಕಳಿಯನ್ನು ನಿಯಂತ್ರಿಸುವುದರ ಬಗ್ಗೆ ಸಾಕಷ್ಟು ಗಮನ ಹರಿಸಿ ಸರ್ಕಾರ ಸುಮಾರು 1930ರಿಂದಲೇ ಇದರಲ್ಲಿ ರಾಷ್ಟ್ರದ ಹಲವು ಕಡೆ ಸಂಶೋಧನೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ನಮ್ಮ ನಾಡಿನಲ್ಲಿ ವಿವಿಧ ಬಗೆಯ ಮಣ್ಣಿದ್ದು ಅವುಗಳಿಗೆ ಸೂಕ್ತವಾಗಿ ಒಗ್ಗುವಂಥ ಮಣ್ಣು ಸಂರಕ್ಷಣಾ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತದೆ.
ಮುಖ್ಯವಾಗಿ ಮಣ್ಣಿನ ಸವಕಳಿ ತಪ್ಪಿಸಲು ಏನು ಒಂದು ಈ ಕೃಷಿ ಕಾರ್ಯಕ್ರಮಗಳೇನಿರ್ತವೆ, ನೆಲ ಸಮತಟ್ಟಾದಂಥ ಪ್ರದೇಶಗಳಲ್ಲಿ ವ್ಯವಸಾಯ ಕ್ರಮಗಳನ್ನು, ಸರಿಯಾದ ವ್ಯವಸಾಯ ಕ್ರಮಗಳನ್ನು ಅನುಸರಿಸುವುದರ ಮೂಲಕವೇ ಆದಷ್ಟು ಮಣ್ಣಿನ ಸವಕಳಿಯನ್ನು ತಡೆಗಟ್ಟಲು ಸಾಧ್ಯವಾಗುತ್ತದೆ.
ವಿವಿಧ ರೀತಿಯ ಬದುಗಳ ರಚನೆ, ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಕೃಷಿ ಹೊಂಡಗಳ ನಿರ್ಮಾಣ, ವೈಜ್ಞಾನಿಕ ವ್ಯವಸಾಯ ಕ್ರಮಗಳ ಅಳವಡಿಕೆ ಇವೇ ಮುಂತಾದ ಸಂರಕ್ಷಣಾ ಕ್ರಮಗಳನ್ನು ಪ್ರಸ್ತುತ ಸಂದರ್ಭದಲ್ಲಿ ಅನುಸರಿಸಬೇಕಾಗಿರುವುದು ಅತ್ಯಗತ್ಯವಾಗಿದೆ.
ಮಾಗಿ ಉಳುಮೆ ಮಾಡಿಕೊಳ್ಳುವುದು, ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಈ ರೀತಿ ಒಂದು ಕೆಲವು ಕ್ರಮಗಳನ್ನು ವ್ಯವಸಾಯ ಕ್ರಮಗಳ ಮೂಲಕವೇ ನಾವು ಈ ಮಣ್ಣಿನ ಸವಕಳಿಯನ್ನು ತಪ್ಪಿಸಲು ಸಾಧ್ಯವಾಗುತ್ತದೆ. ಎರಡನೆಯದಾಗಿ ಬದುಗಳ ರಚನೆ ಮಾಡುವುದರ ಮೂಲಕ ಅದು ವಿವಿಧ ಬಗೆಯ ಬದುಗಳಾಗಬಹುದು. ನಾವು ಸಾಮಾನ್ಯವಾಗಿ ಹೇಳುವುದಾದರೆ ಕಪ್ಪು ಮಣ್ಣು ಭೂಮಿ ಪ್ರದೇಶಕ್ಕೆ ಬೇರೆ ರೀತಿಯ ಬದುಗಳನ್ನು ಹೇಳ್ತೀವಿ, ಸಮಪಾತಾಳಿ ಬದುಗಳಲ್ಲೇ ಬೇರೆ ಬಗೆಯ ಬದುಗಳನ್ನು ಹೇಳ್ತೀವಿ, ಕೆಂಪು ಮಣ್ಣಿನ ಪ್ರದೇಶಕ್ಕೆ ಬೇರೆ ರೀತಿಯ ಇಳಿಜಾರು ಬದುಗಳನ್ನು ಹೇಳ್ತೀವಿ. ಹೀಗೆ ಮಣ್ಣಿನ ಆಧರಿಸಿ, ಇಳಿಜಾರು ಮಣ್ಣಿನ ಆಧರಿಸಿ ನಾವು ಹಲವು ಬಗೆಯ ಬದುಗಳ ಶಿಫಾರಸು ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಈ ವೆಜಿಟೇಟಿವ್ ಬಂಡ್ಸ್ ಅಂತ ಏನು ಹೇಳ್ತೀವಿ, ಈ ನೈಸರ್ಗಿಕವಾಗಿ ಜೀವ ಬದುಗಳನ್ನು ರಚನೆಯ ಮೂಲಕ ಕೂಡ ನಾವು ಈ ಮಣ್ಣಿನ ಸವಕಳಿಯನ್ನು ತಡೆಗಟ್ಟಲು ಸಾಧ್ಯವಾಗುತ್ತದೆ. ಇದರ ಜೊತೆಗೆ ನಾವು ಏನಿದೆ ಎರಡು ಬದುಗಳ ನಡುವಿನ ಪ್ರದೇಶದಲ್ಲಿ ಹಲವಾರು ಕ್ರಮಗಳನ್ನು ಅನುಸರಿಸುವುದರ ಮೂಲಕ ನಾವು ಈ ತೇವಾಂಶ ರಕ್ಷಣೆ ಜೊತೆಗೆ ಮಣ್ಣಿನ ರಕ್ಷಣೆ ಸಹ ಮಾಡಲಾಗುತ್ತದೆ. ಇವುಗಳಲ್ಲಿ ಹಲವಾರು ಕ್ರಮಗಳಿವೆ. ಇಳಿಜಾರಿಗೆ ಸಮತಟ್ಟು ಮಾಡಿಕೊಳ್ಳುವುದು, ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, then ಕೂರಿಗೆ ಉಪಯೋಗಿಸಿ ಸಾಲಿನಲ್ಲಿ ಇದು ಮಾಡುವುದು, ದಿಂಡುಗಳನ್ನು ಏರಾಕುವುದು, ಹೀಗೆ ಹಲವಾರು ಕ್ರಮಗಳ ಮೂಲಕ ಬಿದ್ದಂಥ ಮಳೆಯ ನೀರು ಅಲ್ಲೇ ಭೂಮಿಯಲ್ಲೇ ಇಂಗುವಂತೆ ಸಾಧ್ಯವಾಗುವ ರೀತಿಯಲ್ಲಿ ನಾವು ಹಲವಾರು ಕ್ರಮಗಳನ್ನು ಶಿಫಾರಸು ಮಾಡ್ತಾ ಇದ್ದೀವಿ. ಮೂರನೆಯದಾಗಿ, ಎಷ್ಟೇ ನಾವು ಒಂದು ಈ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡ್ರೂ ಕೂಡ ಅತಿ ರಭಸದ ಮಳೆ ಆದಾಗ ಕೆಲವು ವೇಳೆ ಹರಿದು ಹೋಗುವಂಥ ನೀರನ್ನು ನಾವು ಈ ಕೃಷಿ ಹೊಂಡಗಳಲ್ಲಿ ಶೇಖರಿಸಿಕೊಂಡು ಆ ನೀರನ್ನು ಕೂಡ ನಾವು ಬಳಕೆ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಅಂದರೆ ನಾವು ಈ ಮಣ್ಣಿನ ಸಂರಕ್ಷಣೆಯನ್ನು ಒಂದು ಸಮಗ್ರ ರೂಪದಲ್ಲಿ ನೋಡಬೇಕಾಗಿದೆ ಹೊರತು ಕೇವಲ ಒಂದು ಬದು ಹಾಕೋದ್ರಿಂದಲೇ ಆಗಲಿ, ಅಂತರ ಬೇಸಾಯ ಮಾಡಿಕೊಳ್ಳೋದ್ರಿಂದಲೇ ಆಗಲಿ ಇದು ಸಾಧ್ಯವಾಗುವುದಿಲ್ಲ. ಸಮಗ್ರವಾಗಿ ನಾವು ನೋಡಿದಾಗ ಈ ಮಣ್ಣಿನ ಸಂರಕ್ಷಣೆಯನ್ನು ಬಹಳ ಪರಿಣಾಮಕಾರಿಯಾಗಿ ನಾವು ಮಾಡಲು ಸಾಧ್ಯವಾಗ್ತದೆ.
ಸಮಗ್ರ ಕ್ರಮಗಳನ್ನು ಅನುಸರಿಸಿ ಮಣ್ಣು ಸಂರಕ್ಷಣೆಗೆ ಹೆಚ್ಚು ಒತ್ತು ಕೊಟ್ಟು ಭೂಮಿಯನ್ನು ಸುಸ್ಥಿರವಾಗಿಟ್ಟುಕೊಂಡಲ್ಲಿ ಮಣ್ಣು ಸಂರಕ್ಷಣೆ ಮತ್ತು ಮಣ್ಣಿನ ಫಲವತ್ತತೆ ಹೆಚ್ಚಾಗುವುದರ ಜೊತೆಗೆ ನಮ್ಮ ಬೆಳೆಯ ಇಳುವರಿಯೂ ಹೆಚ್ಚಾಗಿ ಉತ್ತಮ ಫಸಲು ನಮ್ಮ ಕೈ ಸೇರುತ್ತದೆ.
ಸಂರಕ್ಷಣೆ ಒಂದು ಭಾಗ ಆಯಿತು. ಅದರ ಜೊತೆಗೆ ಈ ಭೂಮಿಯ ಫಲವತ್ತತೆಯನ್ನು ನಾವು ಕಾಪಾಡಿಕೊಳ್ಳೋದ್ರ ಮೂಲಕ, ಸಾಕಷ್ಟು ಸಾವಯವ ವಸ್ತುಗಳನ್ನು ಭೂಮಿಗೆ ಸೇರಿಸುವುದರ ಮೂಲಕ ಈ ಭೂಮಿಯ ಭೌತಿಕ ಗುಣ, ರಾಸಾಯನಿಕ ಗುಣ, ಜೈವಿಕ ಗುಣಗಳನ್ನು ಕೂಡ ಅದು ಚೆನ್ನಾಗಿ ನಡೆಯುವಂತೆ ಭೂಮಿನಲ್ಲಿ ನೋಡಿಕೊಂಡಾಗ ಆ ಭೂಮಿಯ ಸುಸ್ಥಿರತೆಯನ್ನು ಕಾಪಾಡಲು ಸಾಧ್ಯವಾಗ್ತದೆ. ಅದರಲ್ಲೂ ವಿಶೇಷವಾಗಿ ನಾವು ಏನು ಈ ಬೆಳೆಗಳ ಪರ್ಯಾಯ ಅಂತ ಏನು ನಾವೊಂದು ಹೇಳ್ತಾ ಇದ್ದೀವಿ, ಇವುಗಳನ್ನು ಕೂಡ ಮಾಡುವುದರ ಮೂಲಕ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸಿಕೊಳ್ಳಲು ಸಾಧ್ಯವಾಗ್ತದೆ. ಈ ಒಂದು ಮಣ್ಣಿನ ಸಂರಕ್ಷಣೆಯಲ್ಲಿ ಮತ್ತೊಂದು ಅಂಶ ಗಮನಿಸಬೇಕಾದ ಅಂಶವಂತಂದರೆ, ವೈಜ್ಞಾನಿಕವಾಗಿ ನಾವು ಬೇಸಾಯ ಕ್ರಮಗಳನ್ನು ಮಾಡಿಕೊಂಡಾಗ ಈ ಸವಕಳಿ ಏನಾಗ್ತದೆ, ಇಳುವರಿ ಅದನ್ನು ಕಡಿಮೆ ಮಾಡಿಕೊಳ್ಳೋದ್ರ ಜೊತೆಗೆ ಇಳುವರಿಯನ್ನು ಸಹ ಹೆಚ್ಚಿಗೆ ಮಾಡಿಕೊಳ್ಳಲು ಸಾಧ್ಯವಾಗ್ತದೆ. ನಮ್ಮ ರಾಜ್ಯದಲ್ಲಿ ಬೆಂಗಳೂರಿನ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ, ಬಿಜಾಪುರದ ಸಂಶೋಧನಾ ಕೇಂದ್ರದಲ್ಲಿ, ರಾಷ್ಟ್ರೀಯ ಸಂಶೋಧನಾ ಕೇಂದ್ರ ಬಳ್ಳಾರಿಯಲ್ಲೂ ಸಹ ಈ ಮಣ್ಣು ಸಂರಕ್ಷಣೆ ಬಗ್ಗೆ ಸಾಕಷ್ಟು ಸಂಶೋಧನೆ ನಡೀತಾ ಇದೆ. ಇವುಗಳನ್ನು ತಿಳ್ಕೊಳ್ಳೋದು ಕೂಡ ನಮ್ಮ ರೈತರಿಗೆ ಭಾಳಷ್ಟು ಅನುಕೂಲವಾಗ್ತದೆ. ಇದರ ಜೊತೆಗೆ ನಮ್ಮ ಕೃಷಿ ಇಲಾಖೆ ಸಹ ಹಲವಾರು ಉಪಕರಣಗಳನ್ನು ಸಹಾಯಧನ ಕೊಡುವುದರ ಮೂಲಕ ಪ್ರೋತ್ಸಾಹಿಸ್ತಾ ಇದೆ. ಹೀಗೆ ಮಣ್ಣಿನ ಫಲವತ್ತತೆ ಕಾಪಾಡಿಕೊಳ್ಳೋದಕ್ಕೆ, ಮಣ್ಣಿನ ಸಂರಕ್ಷಣೆ ಬಗ್ಗೆ ಗಮನ ನಮ್ಮ ರೈತರು ಕೊಡಲಿ ಅನ್ನೋ ದೃಷ್ಟಿಯಿಂದ ಭಾಳಷ್ಟು ಉಪಕರಣಗಳನ್ನು ಕೊಡ್ತಾ ಇದೆ. ಇದರ ಜೊತೆಗೆ ನಮ್ಮಲ್ಲಿ ಮುಖ್ಯವಾಗಿ ನಮ್ಮ ರೈತರು ಬೇಸಾಯ ಕ್ರಮಗಳನ್ನು ಮಾಡುವಾಗ ವೈಜ್ಞಾನಿಕ ಮನೋಭಾವದಿಂದ ಮಾಡುವುದ್ರ ಜೊತೆಗೆ ನಮಗೇನು ಈ ಜಲಾನಯನ ಅಭಿವೃದ್ಧಿ ಏನಿದೆ ನಮ್ಮ ರಾಜ್ಯದಲ್ಲಿ, ನಮ್ಮ ರಾಜ್ಯ ಅದರಲ್ಲೂ ವಿಶೇಷವಾಗಿ ಮುಂಚೂಣಿಯಲ್ಲಿ ಇದೆ ಅಂತ ಹೇಳಿದರೆ ಅದು ಅತಿಶಯೋಕ್ತಿಯಾಗುವುದಿಲ್ಲ. ಅದರಲ್ಲಿ ರಾಜ್ಯ ಸರ್ಕಾರ ಮಾಡುವುದರ ಜೊತೆಗೆ ನಮ್ಮ ರೈತರ ಸಹಭಾಗಿತ್ವ ಅದರ ಮೂಲಕ ಏನು ಈ ಒಂದು ಕಾರ್ಯಕ್ರಮಗಳು ಏನಿರ್ತವೆ, ಜಲಾನಯನ ಅಭಿವೃದ್ಧಿ ಕಾರ್ಯಕ್ರಮಗಳು ಏನಿರ್ತವೆ, ಅವು ಇನ್ನೂ ಹೆಚ್ಚು ಸಮರ್ಪಕವಾಗಿ ಆಗುವ ಸಾಧ್ಯತೆ ಇರುವುದರಿಂದ ಅಲ್ಲೂ ಸಹ ನಮ್ಮ ರೈತರು ಭಾಗವಹಿಸುವುದರ ಮೂಲಕ ಈ ಕಾರ್ಯಕ್ರಮಗಳನ್ನು ಹೆಚ್ಚು ಇನ್ನೂ ಚಟುವಟಿಕೆಯುಕ್ತವಾಗಿ ಅಭಿವೃದ್ಧಿ ದಾರಿಯಲ್ಲಿ ತೆಗೆದುಕೊಂಡು ಹೋಗಲು ಸಾಧ್ಯವಾಗುತ್ತದೆ.
ಮಣ್ಣು ಸವಕಳಿಯನ್ನ ತಪ್ಪಿಸಿ, ನೈಸರ್ಗಿಕ ಸಂಪನ್ಮೂಲಗಳನ್ನು ಸಂರಕ್ಷಿಸಿ, ಗರಿಷ್ಠ ಪ್ರಮಾಣದಲ್ಲಿ ಅವುಗಳನ್ನು ಬಳಸಿಕೊಳ್ಳುವ ದೃಷ್ಟಿಯಿಂದ ಮಣ್ಣು ಸಂರಕ್ಷಣಾ ಸಪ್ತಾಹವನ್ನು ನವೆಂಬರ್ ತಿಂಗಳ 14ರಿಂದ 20ರವರೆಗೆ ದೇಶದಾದ್ಯಂತ ಆಚರಿಸಲಾಯಿತು.
ಈ ಒಂದು ಸಪ್ತಾಹ ಏನಿದೆ, ಮಣ್ಣು ಸಂರಕ್ಷಣಾ ಸಪ್ತಾಹದ ಈ ವಾರ ಏನಿದೆ, ಇದರಲ್ಲಿ ನಮ್ಮ ಕೃಷಿಕರಿಗೆ ಹೇಳುವುದು ಒಂದು ಅಂದರೆ, ತಮ್ಮ ಜಮೀನು ಅದನ್ನು ಪರಿಣಾಮಕಾರಿಯಾಗಿ ಬಳಸಿ ವ್ಯವಸಾಯ ಮಾಡಿ ಹೆಚ್ಚಿನ ಉತ್ಪತ್ತಿಯನ್ನು ಪಡೆಯಿರಿ. ಆದರೆ ಉತ್ಪತ್ತಿಯ ಪಡೆಯುವುದರ ಜೊತೆಗೆ ಅದನ್ನು ಸುಸ್ಥಿರವಾಗಿ ಕಾಪಾಡಿಕೊಂಡು ತಮ್ಮ ಮುಂದಿನ ಸಂತತಿಗೆ ಕೊಡುವುದು ಬಹಳ ಸೂಕ್ತವೆನ್ನುವುದು ನಮ್ಮ ಭಾವನೆ.
ಇತ್ತೀಚಿನ ದಿನಗಳಲ್ಲಿ ಸೊಪ್ಪಿನ ತರಕಾರಿಗಳಿಗೆ ಹೆಚ್ಚಿನ ಬೇಡಿಕೆ ಬಂದಿದೆ. ಇದರಲ್ಲಿ ಹೆಚ್ಚಿನ ಪೋಷಕಾಂಶಗಳಿವೆ. ಅದರಲ್ಲೂ ಕಬ್ಬಿಣ ಹಾಗೂ ಸುಣ್ಣದ ಅಂಶ ಹೇರಳವಾಗಿದೆ. ಕ್ಯಾನ್ಸರ್ ಹಾಗೂ ಹೃದಯಕ್ಕೆ ಸಂಬಂಧಿಸಿದಂತಹ ರೋಗಗಳನ್ನು ನಿಯಂತ್ರಿಸಿಕೊಳ್ಳೋದ್ರಲ್ಲಿ ಸೊಪ್ಪಿನ ತರಕಾರಿಗಳು ನಮಗೆ ಹೆಚ್ಚು ಸಹಕಾರಿ. ಹಾಗಾಗಿಯೇ ವೈದ್ಯರು ಕೂಡ ಸೊಪ್ಪಿನ ತರಕಾರಿಗಳನ್ನು ಹೆಚ್ಚಾಗಿ ಸೇವಿಸೋದಕ್ಕೆ ಹೇಳ್ತಾರೆ. ಹರಿವೆ ಸೊಪ್ಪು ಸೊಪ್ಪಿನ ತರಕಾರಿಗಳಲ್ಲಿ ಪ್ರಮುಖವಾದಂಥದ್ದು. ಹೆಸರುಘಟ್ಟದಲ್ಲಿರುವ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯವರು ಹರಿವೆ ಸೊಪ್ಪಿನಲ್ಲಿ ಕೆಲವು ತಳಿಗಳನ್ನು ಅಭಿವೃದ್ಧಿಪಡಿಸಿ ರೈತರಿಗೆ ಬಿಡುಗಡೆ ಮಾಡಿದ್ದಾರೆ.
ನಾವು ಸೊಪ್ಪು ತರಕಾರಿ ಬಗ್ಗೆ ಸಂಶೋಧನೆ ಮಾಡುತ್ತಾ ಇದ್ದೇವೆ. ಅದರಲ್ಲಿ ನಾವು ಸೊಪ್ಪು ತರಕಾರಿಗಳಲ್ಲಿ ಸಾಧಾರಣವಾಗಿ ಬೇಗ ಬರುವಂಥ ಬೆಳೆಯನ್ನು ರೈತರು ತುಂಬ ಸುಲಭವಾಗಿ ಇದನ್ನು ಬೆಳೆಯಬಹುದು. ಸ್ವಲ್ಪ ಕಾಲಾವಧಿಯಲ್ಲಿ ಅಂದರೆ 30ರಿಂದ 40 ದಿನ ಒಳಗೇನೆ ನಾವು ಇಳುವರಿ ಪಡೆಯಬಹುದು ಈ ಸೊಪ್ಪು ತರಕಾರಿ ಬೆಳೆಯೋದ್ರಿಂದ. ಆಮೇಲೆ ಇದರಲ್ಲಿನೂ ಇಳುವರಿನೂ ಜಾಸ್ತಿ ಸಿಗದು ರೈತರಿಗೆ ತುಂಬ ಲಾಭನೂ ಸಿಗುತ್ತದೆ ಈ ಸೊಪ್ಪು ತರಕಾರಿನ ಬೆಳೆಯೋದ್ರಿಂದ. ಸಾಧಾರಣವಾಗಿ ಸೊಪ್ಪು ತರಕಾರಿಗಳು ಜಾಸ್ತಿ ಪೋಷಕಾಂಶಗಳನ್ನ ಹೊಂದಿರ್ತವೆ. ಅದರ ಜೊತೆಗೆ ಕಬ್ಬಿಣ ಮತ್ತು ಸುಣ್ಣಾಂಶ ಜಾಸ್ತಿನೇ ಹೊಂದಿರ್ತವೆ. ಅದರಲ್ಲದೇ ಜನಗಳಿಗೆ ಸೊಪ್ಪು ತರಕಾರಿ ತಿನ್ನೋದ್ರಿಂದ ಒಳ್ಳೆ ಪೋಷಕಾಂಶಗಳು, ಕಬ್ಬಿಣ ಮತ್ತು ಸುಣ್ಣಾಂಶಗಳನ್ನು ಹೊಂದಿರ್ತವೆ ಈ ಸೊಪ್ಪು ತರಕಾರಿಗಳು. ಇದು ತಿನ್ನೋದ್ರಿಂದ ಜನಗೆ ಒಳ್ಳೆ ಆರೋಗ್ಯವನ್ನು ಸಿಗುತ್ತದೆ. ಇತ್ತೀಚೆಗೆ ನಮ್ಮ ಜನಗಳಲ್ಲಿ ಹೃದ್ರೋಗ ಮತ್ತು ಕ್ಯಾನ್ಸರ್ ಅನ್ನುವಂಥ ವ್ಯಾಧಿಗಳನ್ನು ಜಾಸ್ತಿನೇ ಕಂಡು ಬರ್ತಾ ಇದ್ದೇವೆ. ಇದರದ್ದು ಈ ಸೊಪ್ಪು ತರಕಾರಿ ತಿನ್ನೋದ್ರಿಂದ ಒಳ್ಳೆ ಪೋಷಕಾಂಶಗಳು ಸಿಕ್ಕಿ ಈ ಎರಡು ರೋಗಗಳಿಂದ ಹತೋಟಿ ಮಾಡೋಕ್ಕೇನು ಅಲ್ವಾ ಸ್ವಲ್ಪ ಇದನ್ನು ಕಡಿಮೆ ಮಾಡೋಕ್ಕೇನು ಸಾಧ್ಯವಾಗಿದೆ. ಆಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರುವಂಥ ಸೊಪ್ಪುಗಳನ್ನು ಸೇವನೆ ಮಾಡೋದ್ರಿಂದ ಈ ಹೃದ್ರೋಗ ಮತ್ತು ಕ್ಯಾನ್ಸರ್ನು ಹತೋಟಿ ಮಾಡಬಹುದು ನಾವು. ಆ ದೃಷ್ಟಿಯಲ್ಲಿ ನಾವು ಎರಡು ಅರವೆ ಸೊಪ್ಪು ತರಕಾರಿಗಳು, ಅರ್ಕ ಸಂರಕ್ಷ, ಅರ್ಕ ವರ್ಣ ಅಂತ ಎರಡು ತಳಿಗಳನ್ನು ಬಿಡುಗಡೆ ಮಾಡಿದ್ದೇವೆ. ಈ ಎರಡು ತಳಿಗಳನ್ನು ಆಂಟಿ ಆಕ್ಸಿಡೆಂಟ್ ಕೆಪಾಸಿಟಿ ಅಂತ ಏನಂತೀವೋ ಅದು ಬಹಳ ಜಾಸ್ತಿ ಹೊಂದಿರ್ತವೆ. ಈ ಅರ್ಕ ಸಂರಕ್ಷ ಅನ್ನೋದು ಈ ತಳಿಯನ್ನು ನಾವು ಒಂದೇ ಸಲ ಕೀಳಬಹುದು. ಈ ತಳಿ ಬಿತ್ತನೆ ಮಾಡಿದೆ 30ರಿಂದ 35 ದಿನಗಳ ಒಳಗೇನೆ ನಾವು ಈ ತಳಿಗಳನ್ನು ಕುಯ್ಯಬಹುದು, ಒಂದೇ ಸಲ ಕೀಳಬಹುದು. ಇದು ಸುಮಾರು ಒಂದು ಎಕರೆಗೆ 5ರಿಂದ 6 ಟನ್ನುಗಳಷ್ಟು ಇಳುವರಿ ಕೊಡುತ್ತದೆ. ಇದರ ಎಲೆಗಳು ಮತ್ತು ಕಾಂಡ ಹಸಿರು ಬಣ್ಣವಾಗಿರುತ್ತವೆ.
ಈ ತಳಿಗೆ ಒಂದು 100 ಗ್ರಾಮು ಸೊಪ್ಪು ತರಕಾರಿ ಸೇವನೆ ಮಾಡಿದರೆ ನಮಗೆ 500 ಮಿಲಿಗ್ರಾಮ್ ಅಷ್ಟು ಆಂಟಿ ಆಕ್ಸಿಡೆಂಟ್ ಸಿಗುತ್ತವೆ. ಇದರಿಂದ ಇದು ಹೆಚ್ಚು ಪ್ರಮಾಣದಲ್ಲಿ ನಾವು ಸೇವನೆ ಮಾಡ್ಬೋದು. ಪ್ರತಿದಿನ ಒಂದು 100 ಗ್ರಾಮ್ ಅಷ್ಟು ಪ್ರತಿಯೊಬ್ಬರು ಸೇವನೆ ಮಾಡಿದರೆ ಈ ಕ್ಯಾನ್ಸರು ಮತ್ತು ಹೃದ್ರೋಗ ಅನ್ನೋದನ್ನು ನಾವು ಅಷ್ಟು ಕಡಿಮೆನೂ ಮಾಡ್ಕೊಬೋದು. ಈ ಆಂಟಿ ಆಕ್ಸಿಡೆಂಟ್ ಜಾಸ್ತಿ ಪ್ರಮಾಣದಲ್ಲಿ ಇರುವಂಥ ಇನ್ನೊಂದು ತರಕಾರಿ ತಳಿ ನಮ್ಮಲ್ಲಿ ಅರ್ಕವರ್ಣ ಅಂತ ಬಿಡುಗಡೆ ಮಾಡಿದ್ದೇವೆ. ಈ ತಳಿಯನ್ನು 30ರಿಂದ 35 ದಿವಸ ಒಳಗಡೆ ನಾವು ಕುಯ್ಯಬಹುದು. ಇದು ಒಂದೇ ಸಲ ಕುಯ್ಯುವಂಥ ತಳಿ. ಇದು 4ರಿಂದ 5 ಟನ್ಗಳಷ್ಟು ಇಳುವರಿ ಒಂದು 30 ದಿನ ಒಳಗಡೆ ನಮಗೆ ಕೊಡುತ್ತದೆ. ಇದರಲ್ಲಿನೂ ಸುಮಾರು 100 ಗ್ರಾಮು ಸೊಪ್ಪು ಸೇವನೆ ಮಾಡಿದರೆ ನಮಗೆ 420 ಮಿಲಿಗ್ರಾಮ್ ಅಷ್ಟು ಆಂಟಿ ಆಕ್ಸಿಡೆಂಟ್ ನಮಗೆ ಲಭ್ಯವಾಗುತ್ತದೆ. ಇದರಲ್ಲಿ ಕಬ್ಬಿಣ ಮತ್ತು ಸುಣ್ಣಾಂಶನೂ ಜಾಸ್ತಿನೇ ಇದೆ. ರೈತರೂ ಬೆಳೆಯಬಹುದು ಅಥವಾ ನಮ್ಮ ಮನೆಗಳಲ್ಲಿ ಹಿತ್ತಲಿನೂ ನಾವು ಹಾಕ್ಕೊಳ್ಬೋದು. ದಿನ ನಾವು ನಮಗೆ ಲಭ್ಯವಾಗಿರ್ತದೆ ಈ ಸೊಪ್ಪು ತರಕಾರಿ. ಯಾಕಂದರೆ ಇದು ಪೋಷಕಾಂಶ ಜಾಸ್ತಿ ಇರುವಂಥವು, ಆಂಟಿ ಆಕ್ಸಿಡೆಂಟ್ ರಿಚ್ ಅಂತ ನಾವು ಹೇಳ್ತೀವಲ್ಲ, ಅದರಿಂದನೂ ನಮಗೂ ಹಲವಾರು ಉಪಯೋಗಗಳಿರೋದ್ರಿಂದ ನಮ್ಮ ಮನೆ ಹಿತ್ತಳೆಯಂದೇ ನಾವು ಇದನ್ನು ಚೆನ್ನಾಗಿ ಬೆಳ್ಕೊಳ್ಬೋದು, ಬಳಸ್ಬೋದು ಈ ಸೊಪ್ಪು ತರಕಾರಿಗಳನ್ನು. ಇದೇ ಸೊಪ್ಪು ತರಕಾರಿಗಳನ್ನು ನಾವು ಅಂತರ ಬೆಳೆ ಥರನೂ ಮಾಡ್ಬೋದು. ಅಡಿಕೆ ತೋಟದಲ್ಲಿ ಅಥವಾ ಸರಿ, ಅಥವಾ ಮಾವಿನ ತೋಟ ಏನಾದರೂ ಹಣ್ಣು ಬೇರೆ ತೋಟಗಳಲ್ಲೆಲ್ಲಾದ್ರೂ ಅಂತರ ಬೆಳೆಯಾಗಿಯೂ ಬೆಳೆಯಬಹುದು. ಚೆನ್ನಾಗಿ ಇಳುವರಿ ಕೊಡ್ತದೆ. ಒಂದು 30 ದಿವಸ ಒಳಗಡೆ ಇದು ಮುಗಿಯುವಂಥ ತಳಿ ಆಗಿರೋದ್ರಿಂದ, ಸೊಪ್ಪು ಆಗಿರೋದ್ರಿಂದ ಚೆನ್ನಾಗಿ ರೈತರಿಗೆ ಇಳುವರಿ ಸಿಗ್ತಾನೋ ಆದಾಯನೂ ಸಿಗ್ತಾ ಇರ್ತದೆ. ಈ ಎರಡು ತಳಿಗಳ ಬೀಜನೂ ನಮ್ಮಲ್ಲಿ ಭಾರತೀಯ ತೋಟಗಾರಿಕೆ ಸಂಶೋಧನೆ ಭೇಟಿಯಾಗಿ ನೀವು ಪಡೆಯಬಹುದು. ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಇವೆರಡು ಓಪನ್ ಪಾಲಿನೇಟೆಡ್ ವೆರೈಟೀಸ್ ಅಂತ ಕರಿತೀವಿ. ಹಾಗಾಗಿರೋದ್ರಿಂದ ಇವು ರೈತರು ತಮ್ಮಲ್ಲೇ ಬೀಜನ ಉತ್ಪತ್ತಿನೂ ಮಾಡ್ಕೊಳ್ಬೋದು.